ಸುದ್ದಿ ಮಾಡಿ ಕೇವಲ ಇಪ್ಪತ್ನಾಲ್ಕು ಗಂಟೆಗಳು ಮಾತ್ರ ಕಳೆದು ಹೋಗಿವೆ ಕೊನೆಗೂ ಸಂಬಂಧಪಟ್ಟ ಅಧಿಕಾರಿಗಳು ಎಚ್ಚೆತ್ತುಕೊಂಡು ಸಮಸ್ಯೆಗೆ ಪರಿಹಾರವನ್ನ ನೀಡುವ ಕೆಲಸವನ್ನ ಮಾಡಿದ್ದಾರೆ ದೇವಲಘಾಣಗಾಪುರ ಸಂಗಮಕ್ಕೆ ಹೋಗ್ತಿರತಕ್ಕಂತ ರಸ್ತೆಯ ಮಧ್ಯ ಮಾರ್ಗದಲ್ಲಿ ದೊಡ್ಡ ಒಂದು ಗುಂಡಿ ಬಿದ್ದಿತ್ತು ಅದಕ್ಕೆ ಸಂಬಂಧಪಟ್ಟ ಹಾಗೆ ಕಲ್ಯಾಣ ಕರ್ನಾಟಕ ಸುದ್ದಿ ವಾಹಿನಿ ವರದಿಯನ್ನು ಕೂಡ ಮಾಡಿತ್ತು ಆ ವಿಶೇಷ ವರದಿಯನ್ನ ಆಧರಿಸಿ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರಾಗಿರಬಹುದು ಅಥವಾ ಪಿಡಿಒ ಅಧಿಕಾರಿಗಳು ಎಚ್ಚೆತ್ತುಕೊಂಡು ಆ ಗುಂಡಿಯನ್ನ ಮುಚ್ಚಿ ಪುಣ್ಯವನ್ನ ಕಟ್ಟಿಕೊಂಡಿದ್ದಾರೆ ಅಂತಂದ್ರೆ ದೇವರ ಖಾಣಗಾಪುರ ಒಂದು ಪುಣ್ಯ ಕ್ಷೇತ್ರ ಈ ಒಂದು ಕ್ಷೇತ್ರಕ್ಕೆ ಬೇರೆ ಬೇರೆ ರಾಜ್ಯದಿಂದ ಸಾರ್ವಜನಿಕರು ಬರ್ತಾರೆ ಆದ್ರೆ ಅಲ್ಲಿ ಬಂದಿರತಕ್ಕಂತ ಸಂದರ್ಭದಲ್ಲಿ ಅನಾಹುತಗಳು ಕೂಡ ಆಗಾಗ ಆಗ್ತಾನೆ ಇರ್ತಾವೆ ಈ ಅನಾಹುತವನ್ನ ಮನಗಂಡು ಮಾಡಿರ್ತಕ್ಕಂಥ ಸುದ್ದಿಗೆ ಕೊನೆಗೂ ಕೂಡ ಅವರು ಸ್ಪಂದನೆಯನ್ನ ನೀಡಿದ್ದಾರೆ ಆದ್ರೆ ಇಲ್ಲಿ ಬೇಜಾರಿನ ಸಂಗತಿ ಏನು ಜನ ಏನ್ ಚರ್ಚೆ ಮಾಡ್ತಾ ಇದ್ದಾರೆ ಅಂತಂದ್ರೆ ಒಂದು ಸಣ್ಣ ಕೆಲಸ ಒಂದು ಗುಂಡಿ ಮುಚ್ಚುವ ಕೆಲಸಕ್ಕೂ ಕೂಡ ವರದಿ ಮಾಡಿದ ನಂತರ ಅಧಿಕಾರಿಗಳು ಎಚ್ಚೆತ್ತುಕೊಳ್ತಾರೆ ಅಂತಂದ್ರೆ ಅವ್ರಿಗೆ ನಾಚಿಕೆನೆ ಇಲ್ಲ ಅನ್ನುವ ಚರ್ಚೆ ಈ ಸಂದರ್ಭದಲ್ಲಿ ನಡೀತಾ ಇದೆ ಅಲ್ಲ ಸ್ವಾಮಿ ಇದು ನಿಮ್ಮ ಜವಾಬ್ದಾರಿ ಈಗಾಗಲೇ ಸಾರ್ವಜನಿಕರು ನಿಮ್ಮ ಗಮನಕ್ಕೆ ಹತ್ತರಿಂದ ಹದಿನೈದು ದಿವಸದ ಮನವಿ ಮಾಡ್ತಾ ಇದ್ದಾರೆ ನೀವು ಎಚ್ಚೆತ್ತುಕೊಂಡಿಲ್ಲ ಅಂತಂದ್ರೆ ನೀವು ಮನುಷ್ಯರೇ ಅಲ್ಲ ಅಂತ ಈ ಸಂದರ್ಭದಲ್ಲಿ ಮುಕ್ಕುದ್ ಮೇಲೆ ಈಗಲಾದರೂ ಈಗಲ್ಲಾದರೂ ಮುಂದಿನ ದಿನಗಳಲ್ಲಿ ಒಂದು ವೇಳೆ ನೀವು ಆ ಗಣಗಾಪುರದ ಸುತ್ತಮುತ್ತ ಏನಾದರೂ ಸಮಸ್ಯೆ ಕಂಡು ಬಂದಾಗ ಕೂಡಲೇ ಎಚ್ಚೆತ್ತುಕೊಂಡು ಸಮಸ್ಯೆಗೆ ಪರಿಹಾರವನ್ನ ನೀಡ್ತಿರತಕ್ಕಂಥ ದೊಡ್ಡ ಮನಸ್ಸು ಮಾಡಬೇಕಾಗಿದೆ